ಎಷ್ಟು ಟೀಕೆ ಮಾಡಿದ್ರು. ನರೇಂದ್ರ ಮೋದಿಯವರು ಚುಚ್ಕೊಂಡ್ರು, ಬೊಮ್ಮಾಯಿಯವರು ಚುಚ್ಕೊಂಡ್ರು, ನಾವು ಚುಚ್ಕೊಂಡ್ರು. ಚುಚ್ಕೊಂಡ ಮ್ಯಾಗ ಮಂದಿ ಚುಚ್ಕೊಳಕತ್ರು. ಯಾಕಂದ್ರೆ ಅದೊಂದು ಅಪವಾದ. ಲಸಿಕೆ ದೊಡ್ಡ ಅನಾಹುತ. ಎಷ್ಟು ಮಂದಿ ನೋಡ್ರಿ, ನಾವಂತರೂ ಈ ಹೊರಗಂತೂ ಬರೋದು ಆಗ್ಲಿಲ್ಲ. ಯಾರ್ಯಾರು ತೀರ್ಕೊಂಡ್ರು, ಯಾರು ಉಳಿದ್ರು, ಯಾರು ಇಲ್ಲೋ. ಮುಂದದು ಈಗ ಎಲ್ಲಾ ಮಾಸ್ಕ್ ತೆಗೆದು ಇವತ್ತು ಅಡ್ಡಾಡದ ಮ್ಯಾಗ ಇವ್ರ ಮನ್ಯಾಗ ತೀರ್ಕೊಂಡ್ರಿ, ಅವ್ರ ಮನ್ಯಾಗ ತೀರ್ಕೊಂಡ್ರಿ ಕೇಳೋ ಪರಿಸ್ಥಿತಿ. ಈ ರೀತಿ ದೇಶದಲ್ಲಿ ಇವತ್ತು ಒಂದು ವಾತಾವರಣ ತಯಾರಾಗಿದೆ. ಇವತ್ತು ನೋಡ್ರಿ, ಚೀನಾ ವ್ಯವಸ್ಥಿತವಾಗಿ ನರೇಂದ್ರ ಮೋದಿ ಅವ್ರನ್ನ ಈ ಚುನಾವಣೆಯಲ್ಲಿ ಸೋಲಿಸ್ಬೇಕಂತ ಹೇಳಿ ಅಲ್ಲಿದೆ ಒಂದು ಆರ್ಟಿಫಿಷಿಯಲ್. ಮೊನ್ನೆ ಅಮೆರಿಕದ ಅಧ್ಯಕ್ಷ ನೋಡಿದ, ನಮ್ಮಲ್ಲಿ ಚೀನಾದವ್ರು ನನ್ನ ಮಕ್ಕಳು ಹಿಂಗೆ ಮಾಡಿ ನಾನು ಸೋಲ್ಸಲಾಕ ಇದು ಮಾಡಿದ್ರು. ಇವತ್ತು ಭಾರತದ ಮೇಲೆ ನೋಡ್ ಕಣ್ಣದ ನರೇಂದ್ರ ಮೋದಿ ಅವ್ರನ್ನ ಹಿಂಗೆ ಒಂದು ಹತ್ತು ವರ್ಷ ಬಿಟ್ಟು ಬಿಟ್ರ ಜಗತ್ತಿನ ನಂಬರ್ ಒನ್ ಭಾರತ ಆಯ್ತಂದ್ರೆ ಚೀನಾ ಸಹಿತ ನಮ್ಮ ಮುಂದೆ ಡೊಗ್ಗಿ ನಿಂದಿರ್ಬೇಕಾಗ್ತೈತೆ ಅನ್ನೋ ಭಯ ಇವತ್ತು ಜಗತ್ತಿಗೆ. ಅಲ್ಲಿದು ಆರ್ಟಿಫಿಷಿಯಲ್ ಅದೇನೋ ಅಂತಾರ ಅದು, ಅದನ್ನ ಹಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ನಮ್ಗೆ ಅವು ಇಂಗ್ಲೀಷ್ ಪಕ್ಕಾ ಬರೋದಿಲ್ಲ, ಯಾಕೆ ಅರ್ಧ ಮುರ್ಧ ಕಲ್ತೀವಿ ನಾವು. ಅದು ಮಾಡಿ ದೇ ಮೋದಿಯವ್ರನ್ನೇ ಸೋಲಿಸ್ಬೇಕಂತೆ. ಪಾಕಿಸ್ತಾನದವ್ರ ಜೋಡ ಕಾಂಗ್ರೆಸ್ನವ್ರ ಮಿಲಾಪಿ. ಮೊನ್ನೆ ಹೇಳಿದ ಕಾಂಗ್ರೆಸ್ ಮನೆ ಅಂದ್ರೆ ಅರ್ಧ ಪಾಕಿಸ್ತಾನ ಅಂತ. ಅದು ಅಂದಿದ್ದಕ್ಕೆ ಯಾವುದು ನನಗೆ ಯಾಕಂದ್ರ ನೀನ್ ನೀನು ಇಡೀ ಇಡೀ ನಿಮ್ ಪಾರ್ಟಿಯಾಗಿರೋದೆಲ್ಲ ಕಾಂಗ್ರೆಸ್ ಏಜೆಂಟ್. ಅವ ಯಾರು ಮಣಿಶಂಕರಯ್ಯರ್ ಹೇಳ್ದ, ಪಾಕಿಸ್ತಾನದ ಮಹಾಜನತೆಗೆ ವಿನಂತಿ ಮಾಡ್ಕೊಂಡ ಏನತ್ತ, ನಮ್ಮ ಜೊತೆ ಸಹಕಾರ ಮಾಡ್ರಿ, ನಾವು ನರೇಂದ್ರ ಮೋದಿಯನ್ನು ಸೋಲಿಸಬೇಕಾಗಿದೆ ಅಂತೇಳಿ. ಅಂದ್ರೆ ಏಜೆಂಟ್ರಲ್ಲ ಇವರು. ಕೇಸ್ ಹಾಕ್ತೀರಿ ನೀವು ಎಷ್ಟು ಎಫ್ ಆರ್, ನಮ್ಮ ಮಾಧ್ಯಮದವ್ರಿಗೆ ಇದೇ ಬೇಕಾಗಿದೆ. ಎಫ್ ಆರ್ ಹಾಕ್ಯಾರಿ, ಎಫ್ ಆರ್ ಏನಾಗ್ತೈತೆ? ಎಫ್ ಆರ್ ಹಾಕಿದ್ರೆ ಆಗ್ಬಿಡ್ತಾ, ಒಳಗೆ ಜೈಲ್ನಾಗ ಹಾಕೇ ಬಿಡ್ತಾರ. ನ್ಯಾಯ ಕೋರ್ಟ್ ನ್ಯಾಯ ಇಲ್ಲೇ ಇಲ್ಲ ಅದೇ ದೇಶನಾಗ. ಅದಕ್ಕೆ ಬಂಧುಗಳೇ, ಇವತ್ತು ನಾವು ಇವತ್ತು ಬಿಜಾಪುರ್ನಾಗ ಯಾಕೆ ಸುರಕ್ಷಿತ ಇದೀವಿ, ಯಾಕೆ ಇಲ್ಲಿ ಸುರಕ್ಷಿತ ಇದೀವಿ ಹೇಳ್ರಿ. ಇವತ್ತು ಏನಾರೇ ಕೆಲವು ಮಂದಿ ಕೇಳ್ತಾರ ನನಗೆ, ಉಳ್ಕಿದ ಕಡೆ ಹಾರಾಡದಂಗಿಲ್ಲ, ಯಾರು ಹಾರಾಡ್ತಾರನ? ಈಗ ನಿಮ್ಮ ಓಣ್ಯಾಗ ಬಂದು ಯಾರು ಮೋಟರ್ ಸೈಕಲ್ ತಗೊಂಡು ಬಾವು ಬಾವು ಮಾಡೋದು, ನಮ್ಮ ಹೆಣ್ಮಕ್ಳಿಗೆ ಕಾಡ್ಸೋದು ಯಾರು ಮಾಡ್ತಾರ? ಯಾಕಂದ್ರೆ ಒಬ್ಬ ಗಡ್ಡಿ ಗಟ್ಟಿ ಮನುಷ್ಯ ಇಲ್ಲಿ ಬಿಜಾಪುರ್ನಾಗ ಒಬ್ಬ ಅದಾನಂತ ಎಲ್ಲದಕ್ಕೂ. ಮನೆ ಒಬ್ಬ ಮುಸ್ಲಿಂ ಒಂದು ಹುಡುಗ ಪಾಪ ಅವ ಒಳ್ಳೆ ಫ್ಯಾಮಿಲಿ, ಅವೇನ್ರ ಇದು ಅಲ್ಲ. ಒಂದು ನನಗೆ ಮೆಸೇಜ್ ಮಾಡೋದು, ಸಾಬ್ ತುಮ್ ಎಂ ಪಿ को ठहरने का तो हमारे लोग बहुत खुश हो गए. ನೀವು ಹೆಂಗಾದ್ರೆ ಎಂ ಪಿ ನಿಂದಿರ್ತಾರ, ಹೋಗ್ತಾನ, ಬೈ ಎಲೆಕ್ಷನ್ ಆಗ್ತದ, ಈ ಸಲ ನಮ್ ಕೈಯಾಗ ತಗೋಬೇಕತ್ತ. ಇಂದ ಮ್ಯಾಗ ಬಿಜಾಪುರ್ನಾಗ ಯಾವುದೇ ಸಂದ ಯಾರು ಬೇಕಾದ ಏನ್ ಲಗ ಹೊಡೆದ್ರು ಭಗವಾ ಜೆಂಡಾ ಇಳಿಸ್ಲಕ್ ಆಗುದಿಲ್ಲ. ನಾ ಹೋಗ್ಲಿಲ್ಲ, ನನಗೂ ಹೇಳಿದ್ರು ಬಾಗಲಕೋಟೆ ನಿಂದ್ರಿ, ಬೆಳಗಾವಕ್ಕೆ ನಿಂದ್ರಿ ಅಂತ ಹೇಳಿ. ನಾನು ಎದಕ್ ಹೋಗ್ಲಿ ಅಂತ, ನಾನು ಎದಕ್ ಹೋಗ್ಬೇಕು?
ಏ ನಿಮ್ಮ ನೀವು ನಿಂತ್ರೆ ನಾವು ಕೇಂದ್ರ ಮಂತ್ರಿ ಮಾಡ್ತೀವಿ ಆಶ್ವಾಸನೆ ಬಂತು ಸೆಂಟ್ರಲ್ನಿಂದ. ನಾ ಹೇಳಿದೆ ಕೇಂದ್ರ ಮಂತ್ರಿ ವಾಜಪೇಯಿ ಸರ್ಕಾರನಾಗ ಆಗಿ ಬಂದೇನು ಮಾರಾಯ, ಎಲ್ಲ ನೋಡಿ ಬಂದೇನು ದಿಲ್ಲಿ ಹತ್ತು ವರ್ಷ ಆಗಲಿ ಜಿಗಜಿಣಗಿ ಸಾಹೇಬ್ರ ಆಗಲಿ ಮತ್ತೊಮ್ಮೆ ಮಂತ್ರಿ, ನಮ್ದೇನು ಆಸೆ ಇಲ್ಲ. ನಾವ್ ಇಲ್ಲೇ ಕರ್ನಾಟಕದಾಗ ಕುಸ್ತಿ ಹೊಡ್ಕೋತಿರ್ತೀವಿ. ಇಲ್ಲೊಬ್ಬ ಬೇಕಾಗನ ಕಟ್ಟುಳ ಇಲ್ಲ ಅಂದ್ರ ಇಲ್ಲಿ ನಡೀದಿಲ್ಲ ಕರ್ನಾಟಕದಾಗ. ಒಬ್ಬ ಮುಗ್ದಾನೆ ಬೇಕಿಲ್ಲ ಬೇಕಲ್ಲ, ಇಲ್ಕಂದ್ರೆ ಇಲ್ಕಂದ್ರೆ ಎಲ್ಲ ಒಂದ್ ಸೈಡ್ ಆಗ್ತದೆ. ಅದಕ್ಕನೇ ನಾ ಹೇಳ್ದ, ನೈ ಸಾ ಮೈ Bijapur ವಿಧಾಯಕ रहूंगा, ಚುನಾವಣೆ ಮೈ ಕಾಮ್ ಕರುಂಗ, ನೀ ಯಾರಿಗಾರ ಟಿಕೆಟ್ ಕೊಡ್ರಿ, ನಾ ಯಾವ ಟಿಕೆಟ್ನಾಗನು ತಲೆನೂ ಕಟ್ಸೋದಿಲ್ಲ, ಅವ್ರಿಗೆ ಕೊಡ್ರಿ ಇವ್ರಿಗೆ ಕೊಡ್ರಿ ಅಂತನೂ ಹೇಳೋದಿಲ್ಲ. ನೀವು ಯಾರಿಗೆ ಬೇಕಾದ್ರೂ ಕೊಡ್ರಿ. ನಾ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವ್ರ ಸಲುವಾಗಿ ನಾ ಚುನಾವಣೆ ಮಾಡೋದಿಲ್ಲ, ಬಿಜೆಪಿ ಸಲುವಾಗಿ ನಾ ಚುನಾವಣೆ ಮಾಡೋದಿಲ್ಲ, ನಾ Ramesh Jigajinagi ಅವ್ರ ಸಲುವಾಗಿ ಚುನಾವಣೆ ಮಾಡೋದಿಲ್ಲ, ನಾ Basanagowda Patil Yatnal ಸಲುವಾಗಿ ಚುನಾವಣೆ ಮಾಡೋದಿಲ್ಲ. ನನ್ನ ದೇಶ ನನ್ನ ಧರ್ಮ ಉಳಿದ್ರ ಸಲುವಾಗಿ ನಾನು ಚುನಾವಣೆ ಮಾಡ್ತೇನೆ. ನಮ್ಮ ವೈರತ್ವ ಬೇಕಾಗಿರ್ಲಿ, ಜಿಗಜಿಣಗಿಯವರು ನಮ್ಮ ಜಗಳ ಐತಿ, Yatnal ರು ಈ ಪ್ರಚಾರಕ್ಕೆ ಬರುವರೇ ಬಹುಶಃ ಬರ್ಲಿಕ್ಕಿಲ್ಲ. ಅದು ಅದ್ರ ಮ್ಯಾಗೊಂದು ಇದು ಒಂದು ಅರ್ಧ ಒಂದು ತಾಸು ನಾಲ್ಕು ಮಂದಿ ಕೂಡಿ. ಯಾಕಂದ್ರೆ Yatnal ರ ಬಗ್ಗೆ ಸುಮ್ಮನೆ ನೀವ್ ಯಾಕೆ ಶಂಕ ಹೊಡಿತಾರ ನಮ್ಮ ಮ್ಯಾಗ? ನಮ್ಮ ಮನಿ ಜಗಳ ಐತಪ್ಪ, ನಾವು ಜಗಳ ಆಡ್ಕೊತಿರ್ತೀವಿ. ಹಿಂಗ ಮಾಡಿ ನಾವು ದೇಶ ಹಾಳು ಮಾಡ್ಕೊಂಡಿವಿ. ಯಾವಾಗ ಯಾವಾಗ ಈ ಹಿಂದೂಗಳೊಳಗೆ ಜಗಳ ಆಗೈತಿ ಅವಾಗ ಇವಾಗ ಮೊಘಲರು ಬಂದ ನಮ್ಮ ಆಳ್ಯಾರ, ಆದಿಲ್ ಶಾಹಿ ಬಂದ ಆಳ್ಯಾನ, ಔರಂಗಜೇಬನಂತ ಬಂದಾಳ ನಮ್ಮವ್ರೆ. ಅಣ್ಣ ಒಂದ್ ಕಡೆ, ತಮ್ಮ ಒಂದ್ ಕಡೆ.